ಎಕ್ಸ್ಪ್ರೆಸ್ನಲ್ಲಿ ಸಾಕಷ್ಟು ಸುದ್ದಿ ಇದೆ, ಅದಕ್ಕೂ ಮುಂಚೆ ಒಂದು ಪ್ರಮುಖ ಬ್ರೇಕಿಂಗ್ ಇದೆ. ರಾಜ್ಯದಲ್ಲಿ ಮತ್ತೊಮ್ಮೆ ಜಾತಿ ಗಣತಿ ಡೆಡ್ಲೈನ್ ವಿಸ್ತರಣೆಗೊಂಡಿದೆ. ಅಕ್ಟೋಬರ್ ಮೂವತ್ತೊಂದರವರೆಗೆ ಸಮೀಕ್ಷೆ ಡೆಡ್ಲೈನ್ ವಿಸ್ತರಿಸಲಾಗಿದೆ. ಹಿಂದುಳಿದ ಆಯೋಗದ ಸಭೆಯಲ್ಲಿ ಸಿಎಂ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇಂದಿನಿಂದ ದೀಪಾವಳಿ ಹಬ್ಬದವರೆಗೆ ಸಮೀಕ್ಷೆಗೆ ಬ್ರೇಕ್ ಹಾಕಲಾಗಿದೆ. ದೀಪಾವಳಿ ಹಬ್ಬದ ಬಳಿಕ ಸಮೀಕ್ಷೆ ಮುಂದುವರಿಯಲಿದೆ. ಅಕ್ಟೋಬರ್ ಇಪ್ಪತ್ತ್ ಮೂರರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ರಾಜ್ಯಾದ್ಯಂತ ಸಮೀಕ್ಷೆ ನಡೆಯಲಿದೆ. ಸಮೀಕ್ಷೆಯಲ್ಲಿ ಈ ಬಾರಿ ಶಿಕ್ಷಕರಿಗೆ ಕೋಕ್ ಕೊಟ್ಟಿದೆ ಸರ್ಕಾರ. ಅಕ್ಟೋಬರ್ ಇಪ್ಪತ್ತ್ ಮೂರರಿಂದ ಸಮೀಕ್ಷೆಗೆ ಇತರೆ ಸರ್ಕಾರಿ ನೌಕರರ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ್ ತಂಗಡಗಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮತ್ತೊಮ್ಮೆ ಜಾತಿ ಗಣತಿ ಡೆಡ್ಲೈನ್ ಅನ್ನ ಸರ್ಕಾರ ವಿಸ್ತರಿಸಿದೆ. ಅಕ್ಟೋಬರ್ ಮೂವತ್ತೊಂದರವರೆಗೆ ಸಮೀಕ್ಷೆ ಡೆಡ್ಲೈನ್ ವಿಸ್ತರಣೆಯಾಗಿದೆ. ಇಂದಿನಿಂದ ದೀಪಾವಳಿ ಹಬ್ಬದವರೆಗೆ ಸಮೀಕ್ಷೆಗೆ ಬ್ರೇಕ್ ಹಾಕಲಾಗಿದೆ. ಅಕ್ಟೋಬರ್ ಇಪ್ಪತ್ತ್ ಮೂರರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ರಾಜ್ಯಾದ್ಯಂತ ಸಮೀಕ್ಷೆ ಆಗಲಿದೆ.
ಬೆಂಗಳೂರನ್ನು ಹೊರತುಪಡಿಸಿ ಎಲ್ಲ ಜಿಲ್ಲಾ ಕೇಂದ್ರದೊಳಗೂ ಕನಿಷ್ಠ ತೊಂಬತ್ತೈದು ಪರ್ಸೆಂಟ್ನಷ್ಟು, ಅದರೊಳಗೆ ಮೂರು ಜಿಲ್ಲೆಗಳು ಕಮ್ಮಿ ಆಗಿದ್ದಾವೆ. ಬಿ ರಾಮನಗರ, ಬೀದರ್ ಮತ್ತು Dharwad eighty six, eighty eight, eighty nine ಪರ್ಸೆಂಟಷ್ಟು ಇವು ಮೂರು ಜಿಲ್ಲೆ ಬಿಟ್ಟು ಉಳಿದಂಥ ಜಿಲ್ಲೆಗಳು ಎಲ್ಲವೂ ninety, ninety two, ninety five, ninety six ಪರ್ಸೆಂಟ್ನಷ್ಟು ಜಾಸ್ತಿ ಆಗಿದೆ. ಬೆಂಗಳೂರು ಮಾತ್ರ ನಮಗೆ ಭಾಳ ಕಮ್ಮಿ ಆಗಿದೆ. ಬೆಂಗಳೂರು ಕನಿಷ್ಠ ನ ನಲವತ್ತು ಐದು ಪರ್ಸೆಂಟ್ನಷ್ಟು ಆಗಿದೆ. ಅದಕ್ಕೆ ಇವಾಗ ಏನು ನಿರ್ಧಾರ ಮಾಡಿದ್ದೀವಿ ಅಂದರೆ, ಹತ್ತೊಂಬತ್ತನೇ ತಾರೀಕಿನವರೆಗೂ ಶಿಕ್ಷಕರನ್ನು ಭಾಗವಹಿಸಿದ ಬಯಸಿದ್ರು. ಇನ್ಮೇಲೆ ಶಿಕ್ಷಕರ ಭಾಗವಹಿಸೋಂಥ ಅವಶ್ಯಕತೆ ಇಲ್ಲ. ರಾಜ್ಯಾದ್ಯಂತ ಶಿಕ್ಷಕರನ್ನು ಹೊರತುಪಡಿಸಿ ಎಲ್ಲ ಡಿ ಸಿಗಳಿಗೆ ಇನ್ಸ್ಟ್ರಕ್ಷನನ್ನು ಕೊಟ್ಟಿದ್ದೀವಿ. ನಿಮ್ಮ ಇಲಾಖೆ ಅಧಿಕಾರಿಗಳನ್ನು ಬೇರೆ ಬೇರೆ ಇಲಾಖೆಯವ್ರನ್ನ ತೆಗೆದುಕೊಂಡು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಮೂವತ್ತೊಂದನೇ ತಾರೀಕಿನವರೆಗೆ. ಬೆಂಗಳೂರೊಳಗೂ ಸಂಬಂಧಪಟ್ಟಂಥ B B M P, B B B D ಅದೇ ಅಧಿಕಾರಿಗಳು ಬಂದಿದ್ದರು. ಅವರಿಗೂ ಸ್ಪಷ್ಟವಾಗಿ ಹೇಳಿದ್ವಿ, ಮೂವತ್ತೊಂದರೊಳಗಾಗಿ ಕಂಪ್ಲೀಟ್ ಮಾಡಬೇಕು ಶಿಕ್ಷಕರನ್ನು ಹೊರತುಪಡಿಸಿ. ಶಿಕ್ಷಕರನ್ನ ಯಾಕಂದರೆ ಸ್ಕೂಲ್ ಪ್ರಾರಂಭ ಆಗಿರೋದ್ರಿಂದ ಮತ್ತೆ ಈ ಎಕ್ಸ್ಟೆನ್ಷನ್ ಕೊಡೋಂಥ ಅವಶ್ಯಕತೆ ಇಲ್ಲ ಒಂದು. ಅದರ ಜೊತೆಗೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸ ರಜಾ, ಉಳಿದಂತೆ ಮೂವತ್ತೊಂದರವರೆಗೂ ಕಂಪ್ಲೀಟ್ ಮಾಡಬೇಕು ಅಂತ ಇಪ್ಪತ್ತ್ಮೂರನೇ ಮೂರನೇ ತಾರೀಕಿಂದ ಮೂವತ್ತೊಂದರವರೆಗೂ ಸಮೀಕ್ಷೆ ಕಂಪ್ಲೀಟ್ ಆಗಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಇಡೀ.
ಸಮೀಕ್ಷೆ ಇನ್ನು ಕೆಲವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತೇಳಿ ಯಾರ್ಯಾರು ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ, ಎಲ್ಲ ಸಮಾಜದ ಮುಖಂಡಗಳಿಗೆ, ನಾಗರಿಕರಿಗೆ ಈ ಅವಕಾಶನ ಕಳ್ಕೊಳಕ್ಕೆ ಹೋಗ್ಬೇಡಿ. ನಮ್ಮ ಕೇಳಿಲ್ಲ, ನಮ್ಮ ಕೇಳಿಲ್ಲ, ನಮ್ಮ ಮನೆಗೆ ಬಂದಿಲ್ಲ ಅನ್ನೋದು ಬೇಡ. ಈಗ ಬೆಂಗಳೂರು ಸೌತು, ಬೀದರು, ಧಾರವಾಡ ಈ ಭಾಗ ಬಿಟ್ಟು ನೈಂಟಿ ಪರ್ಸೆಂಟ್ ಅಲ್ಲಿ ನೈಂಟಿ ಪರ್ಸೆಂಟ್ ಇದೆ, ಮಿಕ್ಕಿದೆಲ್ಲ ಕೂಡ ಸ್ವಲ್ಪ ಚೆನ್ನಾಗಾಗಿದೆ. ಬೆಂಗಳೂರು ನಗರದಲ್ಲಿ ಸಿಕ್ಸ್ಟಿ ಸೆವೆನ್ ಪರ್ಸೆಂಟು, ಅದರಲ್ಲಿ ಒಂದು ಇಪ್ಪತ್ತು percent have not disclosed. So ಮೂವತ್ತೊಂದನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದೀವಿ. ಆದರೆ ಯಾವ ಟೀಚರ್ಸು ಕೂಡ ನಾವು ಇನ್ನು ಮುಂದಕ್ಕೆ ಉಪಯೋಗಿಸಲ್ಲ. ಇಪ್ಪತ್ತೊಂದು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸಂಪೂರ್ಣವಾಗಿ ಇದಕ್ಕೆ ರಜಾ, ಹಬ್ಬದ ರಜಾ ಇದೆ. ಬೇರೆ ದಿನ ಬೇರೆ ನೌಕರರು ಯಾರು ಇದಕ್ಕೆ ಸಹಕಾರ ಕೊಡ್ತಾಯಿದ್ರು ಅವ್ರನ್ನ ಉಪಯೋಗಿಸ್ಕೊಂಡು ಕಂಪ್ಲೀಟ್ ಮಾಡೋಕ್ಕೆ ನೋಡ್ತೀವಿ. ಆನ್ಲೈನ್ ಅಂತೂ ಓಪನ್ ಇರ್ತದೆ, ಯಾರು ಬೇಕಾದ್ರೂ ಆನ್ಲೈನಲ್ಲಿ ಅವಕಾಶ ಮಾಡಿಕೊಡ್ಬೋದು. ಈ ತಿಂಗಳು ಮೂವತ್ತೊಂದನೇ ತಾರೀಕುವರೆಗೂ.
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ರವಿ ಶಿವರಾಮ್, ದಸರಾ ರಜೆ ಒಳಗ್ ಮುಗಿಸ್ತೀವಿ ಅಂದ್ರು, ಮತ್ತೆ ವಿಸ್ತರಣೆ ಮಾಡಿದ್ರು, ಈಗ ಮತ್ತೆ ವಿಸ್ತರಿಸಿದ್ದಾರೆ. ಯಾಕೆ ಸರ್ಕಾರಕ್ಕೆ ಕ್ಲಾರಿಟಿ ಇಲ್ವಾ ಅಥವಾ ಜನ ಸ್ಪಂದಿಸ್ತಾ ಇಲ್ವಾ ಅಂತ?
ವಿನುತಾ, ಜಾತಿ ಗಣತಿ ಅಥವಾ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದು ಆರಂಭದಿಂದಲೂ ಕೂಡ ಒಂದು ರೀತಿಯಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾದಂಥ ವಿಚಾರ. ಈಗ ತಾವು ಹೇಳಿದಂತೆ ಆರಂಭದಲ್ಲಿ ಹದಿನೈದು ದಿನದಲ್ಲಿ ಸಮೀಕ್ಷೆಯನ್ನು ಮುಗಿಸಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಸಿಬ್ಬಂದಿಗಳಿಗೆ ಸರ್ಕಾರ ಕೊಟ್ಟಿತ್ತು. ಅದೇ ಪ್ರಕಾರವಾಗಿ ಇಡೀ ರಾಜ್ಯಾದ್ಯಂತ ಬಹಳ ತುರ್ತಾಗಿ ಆ ಸಮೀಕ್ಷೆಯನ್ನು ನಡ ಆರಂಭ ಮಾಡಿದರು. ಆದರೆ ಅದು ಪ್ರಗತಿ ಆದಂತೆ ಕಾಣ್ತಾ ಇಲ್ಲ. ಹಾಗಾಗಿ ದಸರಾ ಬಳಿಕವೂ ಕೂಡ ಸಮೀಕ್ಷೆಯನ್ನು ಮುಂದುವರಿಸುವಂಥ ತೀರ್ಮಾನ ಮಾಡಿದರು. ಈಗ ದೀಪಾವಳಿ ಬಳಿಕವೂ ಕೂಡ, ಅಂದರೆ ಅಕ್ಟೋಬರ್ ಮೂವತ್ತೊಂದರವರೆಗೂ ಕೂಡ ಸಮೀಕ್ಷೆಯನ್ನು ಮುಂದುವರಿಸುವಂಥ ತೀರ್ಮಾನವನ್ನು ಇವತ್ತು ನಡೆದಂಥ ಸಭೆಯಲ್ಲಿ ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಆ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸಚಿವರಾದಂಥ ಜಾರ್ಜ್ ಅವರಿರಬಹುದು, ಶಿವರಾಜ್ ತಂಗಡಗಿ ಅವರಿರ್ಬೋದು, ರಾಮಲಿಂಗಾರೆಡ್ಡಿ ಅವರು ಸೇರಿದಂತೆ ಅಧಿಕಾರಿ ವರ್ಗಗಳೆಲ್ಲರೂ ಕೂಡ ಭಾಗಿಯಾಗಿದ್ದರು. ಆ ಒಂದು ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನ, ಮೂರು ದಿನಗಳವರೆಗೆ ಈಗ ದೀಪಾವಳಿ ಇರೋದ್ರಿಂದ ಅವರಿಗೆ ಸಿಬ್ಬಂದಿಗಳಿಗೆ ರಜೆಯನ್ನು ಕೊಡಲಾಗಿದೆ. ಅದಾದ ಬಳಿಕ ಅಕ್ಟೋಬರ್ ಮೂವತ್ತೊಂದರವರೆಗೆ, ಇಪ್ಪತ್ತ್ಮೂರರಿಂದ ಮೂವತ್ತೊಂದರವರೆಗೂ ಕೂಡ ಇಡೀ ರಾಜ್ಯಾದ್ಯಂತ ಸಮೀಕ್ಷೆಯನ್ನು ಮುಂದುವರಿಸುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಇಷ್ಟು ದಿನಗಳ ಕಾಲ ಶಿಕ್ಷಕರನ್ನ ಮೂಲಕ ಸಮೀಕ್ಷೆಯನ್ನು ಮಾಡಲಾಗ್ತಾ ಇತ್ತು. ಆದರೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗ್ತಾ ಇದೆ, ಏನು ಶಿಕ್ಷಕರನ್ನು ಕೇವಲ ಸಮೀಕ್ಷೆಗೆ ಬಳಸ್ಕೊಳ್ತೀರಾ ಹೇಳುವಂಥ ಮಾತುಗಳನ್ನು ವಿಪಕ್ಷ ಬಿಜೆಪಿಯು ಕೂಡ ಆಗಾಗ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾ, ಟೀಕೆಯನ್ನು ಮಾಡ್ತಾ ಮತ್ತು ತಮಗಿರುವಂಥ ಸಮಸ್ಯೆಗಳನ್ನು ಅಲ್ಲಿ ಇಲ್ಲಿ ಕೆಲ ಸಿಬ್ಬಂದಿ ಕೂಡ ಮಾ ಹೇಳ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಈಗ ವಿಸ್ತರಣೆ ಆಗಿರುವಂತಹ ಸಮೀಕ್ಷೆಯಲ್ಲಿ ಶಿಕ್ಷಕರನ್ನ ಬಳಸ್ಕೊಳ್ಳೋದಿಲ್ಲ, ಬದಲಾಗಿ ಬೇರೆ ಸಿಬ್ಬಂದಿಯನ್ನು ಬಳಸ್ಕೊಳ್ಳೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಆದರೆ ಯಾವ ಇಲಾಖೆಯ ಯಾವ ಅಧಿಕಾರಿಗಳನ್ನು ಸಿಬ್ಬಂದಿಯನ್ನು ಬಳಸ್ಕೊಳ್ಬೇಕು ಅನ್ನುವ ತೀರ್ಮಾನವನ್ನು ಚೀಫ್ ಸೆಕ್ರೆಟರಿ ಅವರಿಗೆ ತೀರ್ಮಾನಕ್ಕೆ ಬಿಡಲಾಗಿದೆ ಅನ್ನುವಂಥ ಮಾಹಿತಿಯನ್ನು ಸಭೆ ಬಳಿಕ ರಾಮಲಿಂಗಾರೆಡ್ಡಿ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಪ್ರಮುಖವಾಗಿ ಈಗ ಬೆಂಗಳೂರು ನಗರದಲ್ಲಿ ಕೇವಲ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಮಾತ್ರ ಒಂದು ಸಮೀಕ್ಷೆ ಆಗಿದೆ. ಇನ್ನೂ ಕೂಡ ಐವತ್ತು ಪರ್ಸೆಂಟ್ ಸಮೀಕ್ಷೆ ಆಗಬೇಕಾಗಿದೆ. ಯಾಕೆ ಬೆಂಗಳೂರಿನಲ್ಲಿ ಕಡಿಮೆ ಆಯಿತು ಅನ್ನುವಂಥ ಕಾರಣಗಳನ್ನು ಕೇಳ್ತಾ ಹೋದಾಗ ಸಹಜವಾಗಿ ಸರ್ಕಾರ ಹೇಳ್ತಾ ಇದೆ ಅಥವಾ ಕೆಲವು ಸಚಿವರು ಹೇಳ್ತಾ ಇದ್ದಾರೆ, ಬಿ ಜೆ ಪಿ ಶಾಸಕರುಗಳೇ, ಬಿ ಜೆ ಪಿ ನಾಯಕರುಗಳೇ ನೇರವಾಗಿ ಈ ಸಮೀಕ್ಷೆಯಲ್ಲಿ ಭಾಗಿಯಾಗಬೇಡಿ, ನಾನು ಕೂಡ ಭಾಗಿಯಾಗೋದಿಲ್ಲ ಎನ್ನುವಂಥ ಮಾತುಗಳನ್ನು ಹೇಳ್ತಾ ಇರೋದ್ರಿಂದ ಒಂದು ಕಡೆ ಸಮೀಕ್ಷೆ ತೊಡಕಾಗಿದೆ ಎನ್ನುವಂಥ ಮಾತನ್ನು ಈಗಷ್ಟೇ ಶಿವರಾಜ್ ತಂಗಡಿ ಅವರು ಹೇಳ್ತಾ ಇದ್ರು. ಅದು ಪ್ರಹ್ಲಾದ್ ಜೋಶಿ ಅವರ ವಿಚಾರವೂ ಕೂಡ ಪ್ರಸ್ತಾಪ ಆಯಿತು. ಅವರು ಸಮೀಕ್ಷೆಯಲ್ಲಿ ಭಾಗಿಯಾಗಬೇಡಿ ಅನ್ನುವಂಥ ಕರೆಯನ್ನು ಕೊಟ್ಟಿದ್ರು. ಸುಧಾಮೂರ್ತಿ ಅವರು ಕೂಡ ಪತ್ರವನ್ನು ಬರೆದಿದ್ರು. ಹೀಗೆ ತೇಜಸ್ವಿ ಸೂರ್ಯ ಸೇರಿದಂತೆ ಪ್ರಮುಖರೆಲ್ಲರೂ ಕೂಡ ಈ ರೀತಿ ಹೇಳಿದಾಗ ಅದಕ್ಕೆ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಪ್ರಗತಿ ಆಗಿಲ್ಲ, ಆಗ ಪ್ರಗತಿಗೆ ಕಡಿಮೆ ಆಗಿದೆ, ಪ್ರಗತಿ ಕಡಿಮೆ ಆಗಿದೆ ಅನ್ನುವಂಥ ಮಾತುಗಳನ್ನು ಶಿವರಾಜ್ ತಂಗಡಗಿ ಈಗಷ್ಟೇ ಹೇಳ್ತಾ ಇದ್ರು. ಆದರೆ ಬೆಂಗಳೂರು ಮಾತ್ರ ಅಲ್ಲ, ಆ ವಿರುದ್ಧ ರಾಮನಗರ ಇರಬಹುದು, ಧಾರವಾಡ ಇರಬಹುದು ಮತ್ತು ಬೆಂಗಳೂರು ನಗರ ಮೂರು ಜಿಲ್ಲೆಗಳಲ್ಲಿ ಒಂದು ಸಮೀಕ್ಷೆ ಅಂದ್ಕೊಂಡ ಮಟ್ಟಿಗೆ ರೀಚ್ ಆಗಿಲ್ಲ. ಈ ಕಾರಣಕ್ಕೋಸ್ಕರ ಬೆಂಗಳೂರಿನಲ್ಲಿ ಸೇರಿದಂತೆ ಇಡೀ ರಾಜ್ಯಾದ್ಯಂತ ಸಮೀಕ್ಷೆಯನ್ನು ಮುಂದುವರಿಸುವ ತೀರ್ಮಾನಕ್ಕೆ ಬಂದಿದ್ದಾರೆ. ಉಳಿದ ಇಪ್ಪತ್ತೇಳು ಜಿಲ್ಲೆಗಳಲ್ಲಿ ಸುಮಾರು ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಸಮೀಕ್ಷೆಗಳು ಈಗಾಗಲೇ ಮುಕ್ತಾಯ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಸರ್ಕಾರ ನೀಡಿದೆ.
Okay,
ಆದರೆ ಆ ಬೆಂಗಳೂರು ನಗರ ಮತ್ತು ಈ ಮೂರು ಜಿಲ್ಲೆಗಳಲ್ಲಿ ಏನಿದೆ ಅಲ್ಲಿ ಸಾಕಷ್ಟು ಸಮೀಕ್ಷೆಗಳು ಇನ್ನೂ ಬಾಕಿ ಇರುವ ಹಿನ್ನೆಲೆಯಲ್ಲಿ ಈ ತೀರ್ಮಾನಕ್ಕೆ ಸರ್ಕಾರ ಬಂದಿದೆ. ಒಟ್ಟಾರೆಯಾಗಿ ಬಹಳ ದಿನಗಳಿಂದ ಇದು ಹದಿನೈದು ದಿನ, ನಂತರದಲ್ಲಿ ಮತ್ತೆ ಹತ್ತು ದಿನಗಳ ಕಾಲ, ಮತ್ತೆ ಈಗ ಎಂಟು ದಿನಗಳ ಕಾಲ ಸಮೀಕ್ಷೆಯನ್ನು ಮುಂದೂಡಿದೆ ಸರ್ಕಾರ, ಅಂದರೆ ಮುಂದುವರಿಸಿದೆ, ವಿಸ್ತರಣೆಯನ್ನು ಮಾಡಿದೆ. ಹೀಗಾಗಿ ಈಗ ಒಂದು ಸಂಪೂರ್ಣವಾಗಿ ಎಲ್ಲರ ವರದಿಯನ್ನು ತೆಗೆದುಕೊಂಡು, ಎಲ್ಲರ ಮಾಹಿತಿಯನ್ನು ತೆಗೆದುಕೊಂಡು ಅದನ್ನು ಒಪ್ಪಿಸುವಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆ. ಇದಾದ ಬಳಿಕ ಕೆಲವೇ ದಿನಗಳಲ್ಲಿ ಮತ್ತೆ ಕೇಂದ್ರದಿಂದ ಕೂಡ ಸಮೀಕ್ಷೆ ಆರಂಭ ಆಗುತ್ತೆ.
yes,
ಒಟ್ಟಾರೆಯಾಗಿ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿರುವ ಸಮೀಕ್ಷೆಯನ್ನು ಮತ್ತಷ್ಟು ಮುಂದುವರಿಸುವಂಥ, ಮತ್ತಷ್ಟು ವಿಸ್ತರಣೆ ಮಾಡುವ ತೀರ್ಮಾನವನ್ನು ಸರ್ಕಾರ ಮಾಡಿದೆ.
Thank you Ravi Shivaram ನಿಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.